ಭಾರತ ಪಾಕ್ ಕದನ ವಿರಾಮದ ಹಿಂದಿನ ರಹಸ್ಯ ಬಯಲು, ಎರಡು ದೇಶಗಳಿಗೆ ಟ್ರಂಪ್ ಬೆದರಿಕೆಯೇನು? ನಮ್ಮ ಮಧ್ಯಸ್ಥಿಕೆಯಲ್ಲೇ ಭಾರತ ಮತ್ತು ಪಾಕಿಸ್ತಾನದ ಕದನ ವಿರಾಮ ನಿರ್ಧಾರವಾಗಿತ್ತು ಅಂತ ಘೋಷಿಸಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಯುದ್ಧವನ್ನ ನಿಲ್ಲಿಸಿದ್ರೆ ನಿಮ್ಮೊಂದಿಗೆ ವ್ಯಾಪಾರ ಮಾಡ್ತೀವಿ, ಇಲ್ಲದಿದ್ರೆ ಎಲ್ಲ ವ್ಯಾಪಾರವನ್ನ ನಿಲ್ಲಿಸ್ತೀನಿ ಅಂತ ಉಭಯ ದೇಶಗಳಿಗೆ ಹೇಳಿದ್ದೆ ಎಂದಿದ್ದಾರೆ. ಈ ಮೂಲಕ ಕದನ ವಿರಾಮಕ್ಕೆ ಅಮೆರಿಕ ವ್ಯಾಪಾರ ಒಪ್ಪಂದದ ನೀತಿಯನ್ನ ದಾಳವಾಗಿ ಬಳಸಿತ್ತು ಅನ್ನುವುದನ್ನ ಬಹಿರಂಗಪಡಿಸಿದ್ದಾರೆ. ಜೊತೆಗೆ ಭಾರತ ಪಾಕ್ ನಡುವಣ ಪರಮಾಣು ದಾಳಿ ತಡೆದಿದ್ದು ನಮ್ಮ ಸಾಧನೆ ಅಂತ ಬಣ್ಣಿಸಿದ್ದಾರೆ. ಅಮೆರಿಕ ಚೀನಾ ವ್ಯಾಪಾರ ಒಪ್ಪಂದವನ್ನ ಘೋಷಿಸುವ ಕಾರ್ಯಕ್ರಮದಲ್ಲಿ ಸೋಮವಾರ ಮಾತನಾಡಿದ ಟ್ರಂಪ್, ಶನಿವಾರ ನನ್ನ ಆಡಳಿತವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪೂರ್ಣ ಮತ್ತು ತಕ್ಷಣದ, ಬಹುಶಃ ಶಾಶ್ವತವಾದ ಕದನ ವಿರಾಮ ಜಾರಿಗೆ ಮಧ್ಯಸ್ಥಿಕೆ ವಹಿಸಿತ್ತು. ಇದು ಸಾಕಷ್ಟು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಎರಡು ರಾಷ್ಟ್ರಗಳ ಅಪಾಯಕಾರಿ ಸಂಘರ್ಷವನ್ನ ಕೊನೆಗೊಳಿಸಿತು. ಅವರು ತೀವ್ರವಾಗಿ ಯುದ್ಧ ಮಾಡ್ತಾ ಇದ್ರು, ಅದು ನಿಲ್ಲೋ ಲಕ್ಷಣವೇ ಇರಲಿಲ್ಲ. ನಾವು ಅವರ ವ್ಯಾಪಾರಕ್ಕೆ ಸಹಾಯ ಮಾಡಿದ್ದೀವಿ. ಯುದ್ಧವನ್ನ ನಿಲ್ಲಿಸಿದ್ರೆ ನಿಮ್ಮೊಂದಿಗೆ ವ್ಯಾಪಾರ ಮಾಡ್ತೀವಿ, ಇಲ್ಲದಿದ್ರೆ ಎಲ್ಲ ವ್ಯಾಪಾರವನ್ನ ನಿಲ್ಲಿಸ್ತೀವಿ ಅಂತ ಹೇಳ್ದೆ. ಇದ್ದಕ್ಕಿದ್ದಂತೆ ಎರಡು ದೇಶಗಳು ತಾವು ಯುದ್ಧವನ್ನ ನಿಲ್ಲಿಸ್ತೀನಿ ಅಂತ ಮುಂದೆ ಬಂದ್ವು. ಜೊತೆಗೆ ವ್ಯಾಪಾರ ಒಪ್ಪಂದವನ್ನ ನಮ್ಮಷ್ಟು ಪರಿಣಾಮಕಾರಿ ಯಾರು ಬಳಸಲ್ಲ ಎಂದಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.